ಇಡೀ ಪ್ರಪಂಚನೇ ಎದ್ದು ನೋಡುವಂತ ದಿನ ಇದು.
ಇಡೀ ಭಾರತ ಹಿಂದೂ ಧರ್ಮದ ಹಬ್ಬ ಮಾಡ್ತಿರೋದು ಇವತ್ತೇ ಇತಿಹಾಸದಲ್ಲಿ. ಕರ್ನಾಟಕದ ಶಿಲ್ಪಿಯಿಂದ ರಾಮಲಲ್ಲನ ಮೂರ್ತಿ ಕೆತ್ತನೆ ಆಗಿದೆ. ದೇವಸ್ಥಾನ ಆಗ್ಬೇಕು ಅಂತ ಎಷ್ಟು ಜನ ಇದಾರೋ ಅದು ಆಗ್ಬಾರ್ದು ಅಂತ ತಡೀಲಿಕ್ಕೆ ಅಷ್ಟೇ ಜನ ಇದ್ದಾರೆ. ಮಕ್ಕಳು ಪ್ರತಿ ದೇವಸ್ಥಾನದ ಬಳಿ ಬಂದು ನಮ್ಗೆ ಇವತ್ತು ರಜಾ ಕೊಟ್ಟಿಲ್ಲ, ಇವತ್ತು ಪರೀಕ್ಷೆಗಳಿದೆ, ನಾವು ಕೂಡ ನಿಮ್ ಜೊತೆ ತೊಡಗಬೇಕು, ನಾವು ಕೂಡ ಪೂಜಾ ಕಾರ್ಯಕ್ರಮಗಳಲ್ಲಿ ನಿಮ್ ಜೊತೆಗಿರ್ಬೇಕು ಅಂತ ಹೇಳಿ ಬಂದು ಇಲ್ಲಿ ಅಳ್ತೋಡ್ಕೊಂಡು ಬೆಳಗ್ಗೆನೆ ಬಂದು ದೇವಸ್ಥಾನಗಳಿಗೆ ಪೂಜೆ ಮುಗಿಸ್ಕೊಂಡು ಅವರು ಶಾಲೆಗಳಿಗೆ ಹೋಗ್ತಿದ್ದಾರೆ.
ಇವತ್ತೊಂದು ದಿನ ಮರೆಯಲಾಗದ ದಿನ. ಅಂದರೆ ಎಷ್ಟೋ ವರ್ಷಗಳಿಂದ ನಿಂತಿರತಕ್ಕಂಥ ನಮ್ಮ ಶ್ರೀರಾಮ ದೇವರು ಇವತ್ತು ಪ್ರತಿಷ್ಠಾಪನೆಗೊಳ್ತಾನೆ. ಇಡೀ ಪ್ರಪಂಚನೇ ಎದ್ದು ನೋಡುವಂಥ ದಿನ ಇದು. ನಾವು ಸಂಭ್ರಮ ಮಾಡ್ತಾ ಇದೀವಿ ನಮ್ಮ ದೇವಸ್ಥಾನದಲ್ಲಿ. ಇಡೀ ನಾವೇ ಅಂತಲ್ಲ, ಇಡೀ ದೇಶದಲ್ಲಿ ಪ್ರತಿಯೊಬ್ಬರೂ ಮಾಡ್ತಾ ಇದ್ದಾರೆ.
ಸರ್, ನೀವು ತಿಳಿದಿದ್ದೀರ ಪುರಾಣಗಳ ಬಗ್ಗೆ, ರಾಮಾಯಣ ಅಂತಂದ್ರೆ ಅಖಂಡ ಭಾರತ ಒಂದಾಗುತ್ತೆ ಅಂತ. ಈ ದಿನ ಆ ಥರ ಆಗ್ತಾ ಇದೆ.
ಆಗುತ್ತೆ, ಮುಂದೊಂದು ದಿನ ಇದೇ ಆಗುತ್ತೆ. ಈ ದಿನ ಒಂದು ಮರೆಯಲಾಗದ ದಿನನೂ ಆಗುತ್ತೆ.
ಹಾಗೇನೆ ಸರ್, ಸರ್ಕಾರ ಅಂದ್ರೆ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಅವರ ಸಪೋರ್ಟ್ ಕೂಡ ಇದಕ್ಕೆ ತುಂಬಾನೇ ಇದೆ. ಅಂದ್ರೆ ಅವ್ರ ಕೆಲಸ ಅಲ್ಲ ಅಂದ್ರೂ ಜನ ಎಲ್ಲ ಸೇರಿ ಮಾಡಿರೋ ಕೆಲಸ ಇದು.
ಆದರೂ ಅವರ ಬೆಂಬಲ ಜಾಸ್ತಿ ಇದೆ, ಅವ್ರ ಬೆಂಬಲ ಇದೆ, ಜನ ಬೆಂಬಲ ಇದೆ, ಎಲ್ಲರ ಬೆಂಬಲನೂ ಇದ್ದೇ ಇದನ್ನು ಮಾಡೋಕ್ಕಾಗೋದು, ಮಾಡ್ತಾ ಇರೋದು.
ಹಾಗೇನೆ ಸರ್, ಒಂದು ರೂಢಿಯಲ್ಲಿತ್ತು, ಸಾಮಾಜಿಕವಾಗಿ ಪ್ರಶ್ನೆ ಇದು, ಎಲ್ಲ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅನ್ನು ಆಂಗ್ಲ ಭಾಷೆನ ಯೂಸ್ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದ ಹಾಗೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೇಗೆ ಅನಿಸಿದೆ ಸರ್?
ತುಂಬ ಒಳ್ಳೇದು, ಖುಷಿ, ಸಂತೋಷ ಆಗ್ತಿದೆ ಅದು. ನಮ್ಮ ಶ್ರೀರಾಮನ್ ನಾವು ನಡ್ಕೊಳೋದು ಒಳ್ಳೇದಲ್ವಾ?
ಓಕೆ ಸರ್, ಏನ್ ಹೇಳ್ತೀರಾ ಭಾರತ ಖಂಡಕ್ಕೆ ಮತ್ತು ಜೈ ಶ್ರೀರಾಮನ ಬಗ್ಗೆ?
ನಾವು ಅದಕ್ಕೆ ತುಂಬ ಖುಷಿ ಪಡ್ತೀವಿ, ಜೈ ಶ್ರೀರಾಮ್ ನೆನಿತೀವಿ.
ಇವತ್ತಿನ ಏನು ಸರ್, ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಹೇಗೆ ನೀವು?
ದೇವಸ್ಥಾನದಲ್ಲೇ ಇದ್ದೀವಿ, ದೇವಸ್ಥಾನದಲ್ಲೇ ಇದ್ದೀವಿ, ದೇವಸ್ಥಾನ ಕೆಲಸ ಮಾಡ್ತಾ ಇದ್ದೀವಿ.
ದೇವಸ್ಥಾನದಲ್ಲಿ
ಇದು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾರುತಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೆಲ್ಲ ಕೆಲಸ ಮಾಡಿದ್ದೀವಿ. ಇವತ್ತಿನ ದಿನ ಇಲ್ಲೆಲ್ಲ ಪ್ರಸಾದ ಹಂಚ್ತೀವಿ, ಹೋಮ ಇದೆ, ಪೂಜೆ ಇದೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇರುತ್ತೆ. ಪ್ರತಿ ಭಕ್ತಾದಿಗಳಿಗೂ ಪ್ರಸಾದ ಹಂಚಿಕೆ ಮಾಡ್ತೀವಿ. ಇದೇ ಅಲ್ಲ, ಪ್ರತಿ ನಮ್ಮೂರಲ್ಲಿರೋಂಥ ದೇವಸ್ಥಾನಗಳೆಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಇದೆ ಇವತ್ತು.
ಸರ್ ನಮಸ್ತೆ, ಈ ದಿನದ ವಿಶೇಷದ ಬಗ್ಗೆ ಹೇಳ್ಬೋದಾ?
ಇದು ಕೆಲವೊಂದು ಹಿಂದೂ ಸಂಪ್ರದಾಯಗಳಲ್ಲಿ ಹಬ್ಬಗಳನ್ನ ಉತ್ತರ ಭಾರತ, ದಕ್ಷಿಣ ಭಾರತ ಅಂತೇಳಿ ಆಚರಣೆಗಳು ಮಾಡ್ತಿದ್ರು. ಆದರೆ ಇಡೀ ಭಾರತ ಸಂಭ್ರಮಾಚರಣೆ, ಇಡೀ ಭಾರತ ಹಿಂದೂ ಧರ್ಮದ ಹಬ್ಬ ಮಾಡ್ತಿರೋದು ಇವತ್ತೇ ಇತಿಹಾಸದಲ್ಲಿ. ಇವತ್ತು ಹಿಂದೂ ಎನ್ನುವ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಹಬ್ಬ ಆಚರಣೆ ನಡೀತಿದೆ. ಒಟ್ಟಾರೆ ಭಾರತ ಇವತ್ತು ಸಂಭ್ರಮಾಚರಣೆಯಲ್ಲಿ ಮುಳುಗಿದೆ. 500 ವರ್ಷದ ನಮ್ಮ ಹಿಂದೂಗಳ ಹೋರಾಟ ಏನಿತ್ತು ಇವತ್ತು ಅದಕ್ಕೆ ಪ್ರತಿಫಲ ಸಿಕ್ಕಿದೆ, ಅದಕ್ಕೆ ಯಶಸ್ವಿ ಸಿಕ್ಕಿದೆ. ಇವತ್ತು ವರ್ಲ್ಡ್ ಕಪ್ಗಳಲ್ಲಿ ಇಂಡಿಯಾ ಗೆದ್ರೆ ಎಷ್ಟು ಸಂಭ್ರಮ ಪಡ್ತಿರೋ ಅದಕ್ಕೆ 1000 ಪಟ್ಟಾಗಿ ಹೆಚ್ಚಾಗಿ ಪ್ರತಿಯೊಬ್ಬ ಹಿಂದೂಗಳ ಮನೆಯಲ್ಲೂ ದೇಶ ಧರ್ಮ ಎಲ್ಲನೂ ಒಗ್ಗೂಡಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ.
ಬರೀ ಸಂಭ್ರಮಾಚರಣೆ ಮಾತ್ರ ಅಲ್ಲ, ayodhya ದೇವಸ್ಥಾನ ಯಾವಾಗ ಪ್ರಾರಂಭ ಆಯಿತು ಅವಾಗ್ಲಿಂದನೂ ಭಾರತದ ದಿಕ್ಕು ದಿಕ್ಕಿಂದ ಶಿಲೆ ಬರುವಂಥದ್ದು, ಮಣ್ಣು ಬರುವಂಥದ್ದು, ನೀರು ಬರುವಂಥದ್ದು ನಡೀತಾ ಇದೆ. ಏನಂತೀರಾ ಸರ್ ಇದ್ರ ಬಗ್ಗೆ?
ಹೌದು, ಯಾಕಂದ್ರೆ ರಾಮ ಜನ್ಮ ಭೂಮಿ ಅನ್ನೋ ಶಬ್ದದಲ್ಲೇ ನಮಗೆ ಕೇಳ್ತಿದೆ ರಾಮನ ಹುಟ್ಟು ಸ್ಥಳ. ರಾಮನ ಹುಟ್ಟು ಸ್ಥಳಕ್ಕೆ ಎಲ್ಲ ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ ಅದು. ಹಿಂದೂ ಅಂತ ಹುಟ್ಟ ಮೇಲೆ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡೋದಾಗ್ಲಿ, ಪುಣ್ಯಕ್ಷೇತ್ರಗಳಿಗೆ ಅವರಿಂದ ಸಹಾಯ ಆಗ್ಲಿ, ಆ ಕ್ಷೇತ್ರಗಳ ಮಹಿಮೆಯನ್ನು ಪಡೆಯಲಿಕ್ಕೆ ಹಿಂದಿನಿಂದಲ್ಲ ತಲತಲಾಂತರಗಳಿಂದಲೂ ರಾಮ ಜನ್ಮಭೂಮಿಗೆ ಇಟಿಕೆ ಅಳಿಲು ಸೇವೆಗಳು ಮಾಡುವ ಮುಖಾಂತರ ಪ್ರತಿಯೊಬ್ಬ ಹಿಂದೂ ಕೂಡ ತಮ್ಮ ಕರ್ತವ್ಯವನ್ನು ಮೆರೆದಿದ್ದಾರೆ. ಇಟ್ಟಿಗೆ, ಮರಳು, ಏನಾಗುತ್ತೋ ಪ್ರತಿಯೊಂದು ತಮ್ಮ ಕೈಲಾದಂಥ ಸಣ್ಣ ಸಣ್ಣ ಸಾಮಗ್ರಿಗಳನ್ನ ಕೂಡ ದೇವಸ್ಥಾನ ಬೇಗ ಕಟ್ಟಬೇಕು ಅನ್ನೋ ಇದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ನ್ಯಾಯಾಲಯ ತೀರ್ಪು ಬೇಕಾಯಿತು, ನ್ಯಾಯಾಲಯ ತೀರ್ಪು ನಮ್ಮ ಪರವಾಗಿ ಬಂದಾಗಿದೆ. ತೀರ್ಪು ಮುಗಿದಾಗಿದ್ದ ತಕ್ಷಣ ಈಗಾಗಲೇ ರಾಮ ಜನ್ಮಭೂಮಿ ದೇವಸ್ಥಾನ ayodhya ಯಲ್ಲಿ ಸುಂದರವಾಗಿ ಬಂದಿದೆ. ಇದಕ್ಕೆ ಪ್ರತಿಯೊಬ್ಬ ಹಿಂದುವಿನ ಕೊಡುಗೆನೂ ಇದೆ. ಹಿಂದೂ ಒಬ್ಬ ದೇವಸ್ಥಾನ ಪಕ್ಷಗಳ ಬಿಟ್ಟು ಹಿಂದೂಗಳಿಂದ ಸಂಗ್ರಹ ಆದ ಹಣದಲ್ಲೇ ಇವತ್ತು ದೇವಸ್ಥಾನ ಕಟ್ಟಿದ್ದಾರೆ. ಯಾಕೆ ಅಂದ್ರೆ ಟ್ರಸ್ಟ್ನವರು ಪ್ರತಿಯೊಬ್ಬ ಹಿಂದುವಿನ ಪಾಲು ಕೂಡ ದೇವಸ್ಥಾನದ ಕಟ್ಟಡದಲ್ಲಿ ಇರಬೇಕು. ಇದು ದೇವಸ್ಥಾನ ಯಾವ ರಾಜಕೀಯ ಪಕ್ಷ ಸೊತ್ತಲ್ಲ, ಪ್ರತಿಯೊಬ್ಬ ಹಿಂದುವಿನ ಸೊತ್ತು ಅಂತ ಹೇಳಿ ಮುಂದಿನ ಶತಮಾನಗಳಿಗೂ ಕೂಡ ಅರಿವು ಮೂಡಿಸುವ ಹಾಗೆ ಸಂಗ್ರಹ ಮಾಡಿ ಕಟ್ಟಿದ್ದಾರೆ ಇವತ್ತು.
ಹಾಗೇನೆ ಸರ್, ಗರ್ಭಗುಡಿಗೆ ಕೂರಿಸುವಂತಹ ರಾಮಲಾಲನ ಮೂರ್ತಿ ನಮ್ಮ ಕರ್ನಾಟಕದಿಂದ ಹೋಗಿದೆ, ಏನ್ ಹೇಳ್ತೀರಾ?
ಹೌದು, ಇವತ್ತು ಇಡೀ ಭಾರತವೇ ಹೆಮ್ಮೆ ಪಡುವಂತ ವಿಷಯ ಏನಂದ್ರೆ ನಮ್ಮ ಕರ್ನಾಟಕದ ಶಿಲ್ಪಿಯಿಂದ, ನಮ್ಮ ಕರ್ನಾಟಕದ ಕಲ್ಲಿನಿಂದ ಇವತ್ತು ರಾಮಲಲ್ಲನ ಮೂರ್ತಿ ಕೆತ್ತನೆ ಆಗಿದೆ. ಆಮೇಲೆ ನಮ್ಮ ರಾಜ್ಯದಿಂದ ಹೋಗಿರೋದು ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಒಂದು ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ನಮ್ಮ ರಾಜ್ಯದ ಶಿಲ್ಪಿ ಮೂರ್ತಿ ರಾಮಲಲ್ಲಾ ಮೂರ್ತಿ ಏನು ಕೆತ್ತನೆ ಆಗಿದೆ, ಅದರಿಂದ ನಾವು ಹೆಚ್ಚಿನ ಅದರ ಪೂಜಾ ಕಾರ್ಯಕ್ರಮಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ದೇವ್ರನ್ನ ಹೆಚ್ಚು ಆಶೀರ್ವಾದ ಕೊಳ್ಳಿ. ಈಗಾಗಲೇ ಬರಗಾಲ ಬಂದಿದೆ, ಬರಗಾಲ ಮುಂದಿನ ದಿನಗಳಲ್ಲಾದ್ರೂ ತೀರ್ಲಿ, ಜನಗಳು ಸುಭಿಕ್ಷವಾಗಿ ಕರ್ನಾಟಕದಲ್ಲಿ ವಾಸ ಮಾಡ್ಬೇಕಾದ್ರೆ ರಾಮನ ದಯೆ ಬೇಕಾಗಿದೆ, ರಾಮನ ಆಶೀರ್ವಾದ ಬೇಕಾಗಿದೆ, ರಾಮನ ಕರುಣೆ ಬೇಕಾಗಿದೆ. ಇದು ಈ ವಿಗ್ರಹದ ಮುಖಾಂತರ ಆದ್ರೂ ರಾಮಲಲ್ಲಾ ಹತ್ರ ನಾವು ರಾಮ ದೇವರ ಹತ್ರ ಕೇಳ್ಕೊಳ್ಳೋದೇನಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಎಲ್ಲ ಜನತೆಗಳಿಗೂ ಸುಖ ಶಾಂತಿ ನೀಡಲಿ ಅಂತ ಕೇಳ್ಕೊಂತೀನಿ.
ನೀವೇ ಹೇಳಿದ್ರೆ ವರ್ಷದ ಪ್ರಾರಂಭದಲ್ಲಿ ರಾಮನ ಪೂಜೆ ಮಾಡ್ತಾ ಇದೀವಿ ಅಂತ, ಈ ವರ್ಷ ಹೇಗಿರ್ಬೇಕು ಅಂತ ಬಯಸ್ತೀರಿ?
ಈ ವರ್ಷ ಪ್ರತಿಯೊಬ್ಬ ಭಾರತದ ಪ್ರತಿಯೊಬ್ಬ ಮನೆಯಲ್ಲೂ ಸುಖ ಶಾಂತಿ ನೆಲೆತುಂಬ್ಲಿ ಹಾಗೂ ಕರ್ನಾಟಕ ಇಡೀ ರಾಜ್ಯದಲ್ಲಿ ಬರಗಾಲ ತೊಲಗಿ ಸುಭಿಕ್ಷವಾಗಿ ಒಳ್ಳೆ ನೀರಾವರಿಯಾಗಿ ಬೆಳೆ ಹೆಚ್ಚಾಗಿ ಬೆಳೆದು ರೈತರು ಹಾಗೂ ಎಲ್ಲ ಕಾರ್ಮಿಕ ಎಲ್ಲರೂ ಪ್ರತಿಯೊಬ್ಬರು ಕೂಡ ಸುಭಿಕ್ಷವಾಗಿ ಬಾಳಲಿ, ಶಾಂತಿ ನೆಮ್ಮದಿಯಿಂದ ಬದುಕಲಿ ಅನ್ನೋದೇ ಈ ಮೊದಲನೇ ಪೂಜೆ ಆಗ್ತಿದೆ. ಇದನ್ನ ಪ್ರತಿಯೊಬ್ಬ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ನಡೀತಿರೋದು, ಹೋಮಗಳು ನಡೀತಿರೋದು, ಭಜನೆಗಳು ನಡೀತಿರೋದು, ಎಲ್ಲರ ಹರಕೆ ಏನಂದ್ರೆ ಇವತ್ತು ಭಾರತ ಸುಖ ಶಾಂತಿಯಿಂದ ನೆಲೆಸೋದಕ್ಕೆ ರಾಮನ ಪ್ರಥಮ ಪೂಜೆ ಆಗಿರಬೇಕು ಅನ್ನೋದು ಆಶಯ ಆಗಿದೆ.
ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ ರೂಢಿ. ಹಾಗೇನೆ ದೇವರ ಕೆಲಸಕ್ಕೆ ಸರ್ಕಾರ ಬೆಂಬಲವಾಗಿ ನಿಂತಿದ್ದು ಏನ್ ಹೇಳ್ತೀರ ಅದಕ್ಕೆ?
ಬೆಂಬಲವಾಗಿ
ನಿಂತಿದ್ದು
ಹೌದು, ಯಾಕಂದ್ರೆ ಸರ್ಕಾರಗಳು ಬೆಂಬಲವಾಗಿ ನಿಂತ್ರೇನೆ ಅಲ್ವಾ. ಈಗ ದೇವಸ್ಥಾನ ಆಗ್ಬೇಕು ಅಂತ ಎಷ್ಟು ಜನ ಇದಾರೋ ಅದು ಆಗ್ಬಾರ್ದು ಅಂತ ತಡೀಲಿಕ್ಕೆ ಅಷ್ಟೇ ಜನ ಇದ್ದಾರೆ. ಇವತ್ತು ಅದೇ ನಮ್ಮ ಭಾರತೀಯರೇ ರಾಮ ಲಲ್ಲ ದೇವಸ್ಥಾನ ಆಗ್ಬಾರ್ದು ಅಂತ ಹೇಳಿ ಅಡ್ಡಿಪಡಿಸಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪು ಬರ್ಲಿಕ್ಕೂ ಕೂಡ ಅಲ್ಲಿ ದಾವೆಗಳು ಹೂಡಿದ್ದು ಕೂಡ ನಮ್ಮ ಭಾರತೀಯರೇ ಅಲ್ವಾ. ಧರ್ಮವಾರು ಜಾತಿವಾರು ರಾಜಕೀಯ ಮಾಡೋದವ್ರಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ಇತರ ಸರ್ಕಾರಗಳು ಬಂದಿರಲಿಲ್ಲ ಅಂದ್ರೆ ದೇವಸ್ಥಾನಗಳಾಗ್ತಿರ್ಲಿಲ್ಲ. ಈ ರಾಜಕೀಯದಲ್ಲಿ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ದೇವಸ್ಥಾನ, ಧರ್ಮ, ಜಾತಿಗಳೆಲ್ಲ ಸಂಪೂರ್ಣವಾಗಿ ರಾಜಕೀಯಮಯವಾಗಿದೆ. ಆ ರಾಜಕೀಯವಾಗಿ ತಡೆದು ನಿಂತು ದೇವಸ್ಥಾನ ಬೇಗ ಕಂಪ್ಲೀಟ್ ಆಗ್ಬೇಕು ಅನ್ನೋದಕ್ಕೂ ಕೂಡ ಸರ್ಕಾರಗಳು ಬಂದು ನಿಂತ್ಕೊಬೇಕಾಗಿತ್ತು. ಉದಾಹರಣೆಗೆ ಇವತ್ತು ನಮ್ಮ ಭಾರತದ ಸಂಭ್ರಮಾಚರಣೆ ಎಷ್ಟೊಂದು ಕೆಲವು ರಾಜ್ಯಗಳು ರಜಾ ಕೊಟ್ಟಿದೆ, ಪಾಲ್ಗೊಳ್ಳಿ ಭಾಗವಹಿಸ್ಲಿ ಅಂತ. ಕೆಲವೊಂದು ರಾಜ್ಯಗಳಲ್ಲಿ ರಜನೆ ಕೊಟ್ಟಿಲ್ಲ, ಯಾಕೆ ರಜೆ ಕೊಡಬೇಕು ಅಂತ. ಇವತ್ತು 500 ವರ್ಷಗಳ ಹೋರಾಟ ಬಂದು ಸಿಕ್ಕಿರುವಂತದ್ದನ್ನ ಮಕ್ಕಳು, ಕುಟುಂಬಗಳು ಎಲ್ಲರೂ ದೇವಸ್ಥಾನಗಳಲ್ಲಿ ಬಂದು ಭಜನೆ ಮಾಡಿ ದೇವರ ಪೂಜೆಗೆ ಪಾತ್ರರಾಗಿ ಅವ್ರ ಮನೆಗೆ ಸುಖ ಶಾಂತಿ ಸಿಗಬೇಕು ಅಂತ ಎಲ್ಲ ಕೋರಿಕೆ ಇತ್ತು. ಆದ್ರೆ ದೇವಸ್ಥಾನಗಳಿಗೆ ಹೋಗ್ಬಾರ್ದು, ಮನೆಯಲ್ಲೇ ಇರಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದು ರಾಜ್ಯ ಸರ್ಕಾರಗಳು ರಜನೆ ಕೊಟ್ಟಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಏನು ಅರ್ಧ ದಿನ ರಜೆ ಘೋಷಣೆ ಮಾಡಿದೆ, ದೇವಸ್ಥಾನ ಪೂಜೆ ಕಾರ್ಯಕ್ರಮಗಳು ಭಾಗವಹಿಸಿ ಅಂತ. ಆದ್ರೆ ನಮ್ಮ ರಾಜ್ಯ ಆಗಿ ನಮ್ಮ ಸುತ್ತಮುತ್ತಲಿನ ಕೆಲವೊಂದು ರಾಜ್ಯಗಳಲ್ಲಿ ಇದನ್ನ ನಾವು ಸಂಭ್ರಮಾಚರಣೆ ಮಾಡಬಾರ್ದು, ದೇವಸ್ಥಾನಗಳಿಗೆ ಹೋಗ್ಲೇಬಾರ್ದು ಅನ್ನೋ ಉದ್ದೇಶದಿಂದ ರಜೆಗಳು ಕೊಟ್ಟಿಲ್ಲ. ಮಕ್ಕಳು ಪ್ರತಿ ದೇವಸ್ಥಾನದ ಬಳಿ ಬಂದು ನಮಗೆ ಇವತ್ತು ರಜಾ ಕೊಟ್ಟಿಲ್ಲ, ಇವತ್ತು ಪರೀಕ್ಷೆಗಳಿದೆ, ನಾವು ಕೂಡ ನಿಮ್ ಜೊತೆ ತೊಡಗಬೇಕು, ನಾವು ಕೂಡ ಭಜನೆಯಲ್ಲಿ ಭಾಗವಹಿಸ್ಬೇಕು, ನಾವು ಕೂಡ ಪೂಜಾ ಕಾರ್ಯಕ್ರಮಗಳಲ್ಲಿ ನಿಮ್ ಜೊತೆಗಿರ್ಬೇಕು ಅಂತ ಹೇಳಿ ಬಂದು ಇಲ್ಲಿ ಅಳ್ ತೋಡ್ಕೊಂಡು ಬೆಳಗ್ಗೆನೆ ಬಂದು ದೇವಸ್ಥಾನಗಳಿಗೆ ಪೂಜೆ ಮುಗಿಸ್ಕೊಂಡು ಅವರು ಶಾಲೆಗಳಿಗೆ ಹೋಗ್ತಿದ್ದಾರೆ. ಅವರು ಶಾಲೆ ಮುಗಿದ ತಕ್ಷಣ ಮಕ್ಕಳು ಕೂಡ ಬಂದು ನಮ್ಮೊಡನೆ ಜಾಯಿನ್ ಆಗ್ತಿದ್ದಾರೆ. ಯಾಕಂದ್ರೆ ಇವತ್ತು ರಜೆ ಸಿಗ್ಬೇಕು ಅಂದ್ರೆ ಇವತ್ತು ರಜೆ ಸಿಕ್ಕಿದ್ರೆ ಮಕ್ಕಳು ಕೂಡ ತೊಡಗ್ತಿದ್ರು. ರಾಜಕೀಯ ಯಾಕ್ ಬೇಕು ಅನ್ನೋದಕ್ಕೆ ನೀವು ನಿಮ್ಮ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಆಗಿದೆ.
ಹಾಗೇನೆ ಸರ್, ನಾನು ಆಗ ಸರ್ಕಾರದ ಬಗ್ಗೆ ಕೇಳಿದೆ, ಆದ್ರೆ ಇದಕ್ಕೆ ಬೆನ್ನೆಲುಬಾಗಿ ನಿಂತಂತ ಒಬ್ಬ ವ್ಯಕ್ತಿ ನರೇಂದ್ರ ಮೋದಿ ಅವರು, ಇವ್ರ ಬಗ್ಗೆ ಏನು?
ಸರ್ಕಾರಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದ್ರೆ ಕೇಂದ್ರ ಸರ್ಕಾರದ ಪರವಾಗಿ ನಿಂತು ಬೇಗ ಈ ಟ್ರಸ್ಟ್ನ ಅವ್ರ ಜೊತೆ ನಿರಂತರವಾಗಿ ಕೋರ್ಡಿನೇಟ್ ಮಾಡಿದ್ದಾರೆ. ಆ ಟ್ರಸ್ಟ್ನ ಅವ್ರಿಗೆ ಕಾನೂನು ಸಂಪನ್ಮೂಲಗಳು ಹೇಗ್ ಬೇಕೋ ಅದನ್ನೆಲ್ಲ ಒದಗಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಕಾನೂನು ಇಲಾಖೆ ಕೂಡ ಜೊತೆಗೆ ನಿಂತಿದೆ. ಹಾಗೂ ಇಂಥ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನರೇಂದ್ರ ಮೋದಿ ಅವರು ಉಪವಾಸ ಇದ್ದು ದೇವರ ಪೂಜೆಗಳಲ್ಲಿ ಭಾಗವಹಿಸ್ತಿದ್ದಾರೆ. ಅದನ್ನ ಹೆಮ್ಮೆ ವಿಚಾರ. ಒಬ್ಬ ಪ್ರಧಾನಿ ಒಂದು ಭಾರತದ ಸಂಭ್ರಮಾಚರಣೆಯಲ್ಲಿ ಮೊದಲನೇದಾಗಿ ಅವರೇ ತೊಡಗಿಸ್ಕೊಂಡಿರೋದು ತುಂಬಾ ಖುಷಿ ಕೊಡ್ತಿದೆ.
ಒಟ್ಟಾರೆಯಾಗಿ ಕೊನೆಯದಾಗಿ ರಾಮ ಭಕ್ತರಿಗೆ ಮತ್ತು ಇಡೀ ದೇಶದ ಜನತೆಗೆ ಏನ್ ಹೇಳೋದು?
ರಾಮ ಭಕ್ತರಿಗೆ ಮತ್ತು ಈ ದೇಶದ ಜನತೆಗೆ ರಾಮಲಲ್ಲ ಇವತ್ತು ಎಲ್ಲರಿಗೂ ಸುಖ ಶಾಂತಿ ನೀಡಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ಎಲ್ಲರ ಮನೆಗಳಲ್ಲೂ ಕೂಡ ಹಬ್ಬದ ವಾತಾವರಣವಿದೆ. ಯಾರು ಹಬ್ಬ ಮಾಡ್ಲಿ ಮಾಡದೇ ಇರ್ಲಿ, ಅವರೆಲ್ಲರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ನಮ್ಮ 121 ಕೋಟಿ ಭಾರತೀಯರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ರಾಮ ಒಳ್ಳೇದ್ ಮಾಡ್ಲಿ, ದೇವ್ರು ಅವ್ರನ್ನ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ಇನ್ ಮುಂದೆ ayodhya ಒಂದು ಕಾಶಿ ಪುಣ್ಯಕ್ಷೇತ್ರ ಹೇಗಿದೆಯೋ ayodhya ಕೂಡ ಅದೇ ರೀತಿ ಪುಣ್ಯಕ್ಷೇತ್ರ ಆಗಿರುತ್ತೆ. ಪ್ರತಿಯೊಬ್ಬ ಹಿಂದೂ ಸಾಧ್ಯ ಆದಷ್ಟು ಭಾಗವಹಿಸಿ ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್.
ಸರ್ ನಮಸ್ತೆ. ಈ ದಿನದ ವಿಶೇಷತೆ ಬಗ್ಗೆ ಒಂದಿಷ್ಟು ಮಾತಾಡಿ.
ನಮಸ್ತೆ. ಈ ದಿನ ನಮ್ಮ ಜೀವನದಲ್ಲಿ ಬಂದಿದೆ ಅಂದರೆ ಇದೊಂದು ನಮ್ಮ ಸುದಿನ. ಯಾಕಂದರೆ ಇಂಥ ಈ ಸುದಿನಕ್ಕೋಸ್ಕರ 500 ವರ್ಷ ನಮ್ಮ ಇಡೀ ಭಾರತೀಯರೆಲ್ಲ ಕಾಯಬೇಕಾಗಿತ್ತು. ಬಟ್ ಈ ದಿನನ ಸಂಭ್ರಮದಿಂದ ಆಚರಿಸ್ಬೇಕು, ಪ್ರತಿ ಮನೆ ಮನೆ ಪ್ರತಿಯೊಬ್ಬರು ಆಚರಿಸ್ಬೇಕು ಅಂತ ಹೇಳೋದು ನಮ್ಮ ಒಂದು ಅಭಿಪ್ರಾಯ.
ಸರ್, ayodhya ರಾಮ ಅಂದ ತಕ್ಷಣ ಇಡೀ ಭಾರತವೇ ಒಂದಾಗಿ ನಿಂತಿದೆ ಇವಾಗ. ಅಂದ್ರೆ ಪ್ರಾರಂಭದಿಂದಲೂ ಇಲ್ಲಿಯವರೆಗೂ ಕೂಡ ಎಲ್ಲಾ ರೀತಿ ಕೆಲಸದಲ್ಲೂ ಭಾರತದ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನು
ಇದು ಬರೀ ಭಾರತ ಅನ್ಕೊಳಕ್ಕೆ ಆಗಲ್ಲ, ಯಾಕಂದರೆ ಇಡೀ ಪ್ರಪಂಚನೇ ಕಾದು ನೋಡ್ತಾ ಇತ್ತು ಈ ಒಂದು ಸುದಿನನ. ಸೊ ಇದು ಈ ಒಂದು ಸುದಿನನ ಬರೀ ನಮ್ಮ ಭಾರತದಲ್ಲದೆ ಇಡೀ ಪ್ರಪಂಚದಾದ್ಯಂತ ಪ್ರತಿ ಎಲ್ಲ ದೇಶಗಳಲ್ಲೂ ಬಹಳ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಜೊತೆಗೆ ರಾಮನನ್ನ ಈ ದಿನನ ಕಣ್ತುಂಬ್ಕೊಳಕ್ಕೋಸ್ಕರ ಎಲ್ಲ ಭಾಗದಲ್ಲೂ ಭಾಳಷ್ಟು ಜನ ಶ್ರಮ ಪಟ್ಟಿದ್ದಾರೆ. ಮತ್ತು ನಮ್ಮ ಕರಸೇವಕರು ಎಲ್ಲರೂ ಅವರ ಶ್ರಮ ಇವತ್ತಿನ ದಿನ ಸಾರ್ಥಕ ಅಂತ ಅನಿಸ್ತಾ ಇದೆ. ಜೊತೆಗೆ ಈ ದಿನ ನಾವೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿರೋದೇ ನಮ್ಮ ಸೌಭಾಗ್ಯ ಅಂತ ಅನ್ಕೊಳ್ತೀವಿ ನಾವು.
ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿ ನಾಶ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಜೈ ಶ್ರೀರಾಮ್ ಅಂತ ಕೇಳ್ತಾ ಇದೀವಿ ಇವಾಗ. ಏನಂತ
ಆ ಸಂಸ್ಕೃತಿ ಯಾವತ್ತೂ ನಾಶ ಆಗಿರಲಿಲ್ಲ, ಮುಂದೆನೂ ನಾಶ ಆಗಲ್ಲ, ಯಾವತ್ತೂ ನಾಶ ಆಗಕ್ಕಾಗೋದೇ ಇಲ್ಲ. ಸೂರ್ಯ ಚಂದ್ರರಿರೋವರೆಗೂ ನಮ್ಮ ಆಲದ ಮರ, ಒಂದು ಮರ, ಒಂದು ಊರಿಗೆ ಒಂದು ಆಲದ ಮರ ಇದ್ದರೆ ಯಾವ ರೀತಿ ಒಳ್ಳೆಯ ಸಂಸ್ಕೃತಿಯನ್ನು ಕೊಡುತ್ತೆ ಅನ್ನೋದಾದರೆ, ಆ ಕೆಲಸಗಳನ್ನು ಆ ಕಾಲದಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ. ಬೇರೆ ಯಾವತ್ತಿಗೂ ಅದು ಅಷ್ಟು ಬೇಗ ಕಡಿಯುವಂಥದ್ದಲ್ಲ ಇದು. ಬಟ್ ಇದು ಒಂದು ಹಿಂದುತ್ವ ಅನ್ನೋದು ಮತ್ತು ರಾಮ ಅನ್ನುವಂಥದ್ದು ಸಾರ್ವಜನಿಕವಾದಂಥದ್ದು, ಇಡೀ ಪ್ರಪಂಚಕ್ಕೆ ಬೇಕಾಗುವಂಥದ್ದು. ಅವನ ಆದರ್ಶಗಳು, ಅವನ ಜೀವನ ಶೈಲಿ ಪ್ರತಿಯೊಬ್ಬರಿಗೂ ಆದರ್ಶವಾಗಿದೆ. ಅದನ್ನು ಕಣ್ತುಂಬ್ಕೊಳ್ಳೋಕ್ಕೆ ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ.
ಓಕೆ ಸರ್, ಎಷ್ಟು ಜನರ ಕನಸಾಗಿತ್ತು, ಭಾರತದ ಹಿಂದೂಗಳ ಕನಸಾಗಿತ್ತಿತ್ತು.
ಹೌದು,
ಅದಕ್ಕೆ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಅಂದ್ರೆ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಆದಂತಹ ಈ ಬೆಂಬಲಕ್ಕೆ ಏನ್ ಹೇಳ್ತೀರಾ?
ಖಂಡಿತ. ಯಾಕಂದ್ರೆ ಯಾವುದೇ ಒಂದನ್ನ ಬೆಂಬಲ ಅಂತ ಹೇಳಿದಾಗ ಸರ್ಕಾರಗಳು ಬೆಂಬಲ ಮಾಡಿದ್ರೆ ಮಾತ್ರನೇ ಸಾಧ್ಯ. ಯಾವೊಂದು ಕಾರ್ಯಕ್ರಮನೇ ಇರಲಿ, ಈಗ ಪ್ರತಿಯೊಂದಕ್ಕೂ ಅಷ್ಟೇ, ಪ್ರತಿಯೊಂದು ಭಾಗದಲ್ಲೂ ಪ್ರತಿಯೊಂದು ಇದಕ್ಕೂ ರಕ್ಷಣೆ ಬೇಕಾಗುತ್ತೆ. ಜೊತೆಗೆ ಅದನ್ನು ಇನಿಷಿಯೇಟಿವ್ ತಗೊಳ್ಳೋ ಅಂಥ ಒಂದು ಇವರು ಬೇಕಾಗ್ತಾರೆ. ಆ ಇನಿಷಿಯೇಟಿವ್ನ ತಗೊಂಡಿದ್ದಾರೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಅವರ ಒಂದು ನೇತೃತ್ವದಲ್ಲಿ ಮಾಡ್ತಿರೋದು ಬಹಳನೇ ಸಂತಸ, ಅದು ಒಳ್ಳೆ ಕ್ಷಣ ಅಂತ ಕೂಡ ನಾವು ಹೇಳ್ತೀವಿ.
ಸರ್, ವರ್ಷದ ಪ್ರಾರಂಭ ಅಂದ್ರೆ ಯುಗಾದಿ ಹಬ್ಬ ಆಗಿತ್ತು, ಆದ್ರೆ ಈ ವರ್ಷ ಬದಲಾಗಿದೆ. ರಾಮನ ಏನ್ ಹೇಳ್ತೀರಾ?
ಖಂಡಿತ. ಯಾಕಂದ್ರೆ ರಾಮನ ನಾವು ಕಾಣ್ತಿದ್ದಿದ್ದೇ ಆದರ್ಶ ಪುರುಷನನ್ನ. ಅಂತ ಆದರ್ಶ ಪುರುಷನ ಒಂದು ಪ್ರಾಣ ಪ್ರತಿಷ್ಠೆ ದಿನನ ನಾವು ಹೊಸ ವರ್ಷ ಅಂತ ಖಂಡಿತವಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ಅದನ್ನೇ
ರಾಮ ಭಕ್ತರಿಗೆ ಮತ್ತು ಇಡೀ ದೇಶಕ್ಕೆ ಏನ್ ಹೇಳ್ತೀರಾ?
ಖಂಡಿತ ಹೊಸ ವರ್ಷ ಮತ್ತು ರಾಮ ಭಕ್ತರೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೌದು, ಹಾಗೂ ರಾಮನ ಪ್ರಾಣ ಪ್ರತಿಷ್ಠಾ ಹೌದು, ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾವು ರಾಮನಲ್ಲಿ ಪ್ರಾರ್ಥಿಸ್ತೇವೆ. ಜೈ ಶ್ರೀರಾಮ್.